ಕಾವೇರಿ ನೀರು ವಿಚಾರದಲ್ಲಿ ಮತ್ತೆ ತಮಿಳುನಾಡು ಖ್ಯಾತೆ ತೆಗೆದಿದೆ. ಕಾವೇರಿ ವಿಚಾರವಾಗಿ ನಾಳೆ ತಮಿಳುನಾಡಲ್ಲಿ ಆದರೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಕೂಡ ಒಂದು ಸಭೆಯನ್ನ ಮಾಡಲಾಗುತ್ತೆ. ಜಲಸಂಪನ್ಮೂಲ ಸಚಿವರ ನೇತೃತ್ವದಲ್ಲಿ ಸರ್ವಪಕ್ಷ ಸಭೆ. ನಿನ್ನೆ ರಾಜ್ಯ ಸರ್ಕಾರ ತೆಗೆದುಕೊಂಡ ನಿರ್ಧಾರಕ್ಕೆ ಖಂಡನೆಯನ್ನ ವ್ಯಕ್ತಪಡಿಸೋದಕ್ಕೆ ಮುಂದಾಗ್ತಾ ಇದ್ದಾರೆ ತಮಿಳುನಾಡಿನಲ್ಲಿ. ನೋಡಿ, ಅಂದ್ರೆ ಅವರು ಕೂಡ ಇದಕ್ಕೆ ವಿರೋಧ ವ್ಯಕ್ತಪಡಿಸೋದಕ್ಕೆ ಅಂತ ಮುಂದಾಗ್ತಾ ಇದ್ದಾರೆ. ನೋಡಿ, ಒಂದು ಕಡೆ ತಮಿಳುನಾಡಿನಲ್ಲಿ ಈ ಒಂದು ರಾಜ್ಯ ಸರ್ಕಾರ ತೆಗೆದುಕೊಂಡಂತಹ ನಿರ್ಧಾರ ಏನಿದೆ ಅದು ಒಂದು ರೀತಿಯ ಶ್ಲಾಘನೀಯ. ಇದೇ ನಿಟ್ಟಿನಲ್ಲಿ ಸರ್ವಪಕ್ಷ ಸಭೆಯನ್ನು ಕೂಡ ಕರೆದಿದ್ದಾರೆ. ಕಾವೇರಿ ವಿಚಾರವಾಗಿ ನಾಳೆ ತಮಿಳುನಾಡಿನಲ್ಲೂ ಕೂಡ ಸರ್ವಪಕ್ಷ ಸಭೆಯನ್ನ ಕರೆಯಲಾಗಿದೆ. ಅಂದ್ರೆ ಮತ್ತೆ ಖ್ಯಾತೆ ತೆಗೆಯೋದಕ್ಕೆ ಮುಂದಾಗ್ತಾ ಇದ್ದಾರೆ ಅನ್ನಂಗಾಯ್ತು. ನಿನ್ನೆ ರಾಜ್ಯ ಸರ್ಕಾರ ಅಂದ್ರೆ ಕರ್ನಾಟಕ ರಾಜ್ಯ ಸರ್ಕಾರ ತೆಗೆದುಕೊಂಡಂತಹ ನಿರ್ಧಾರಕ್ಕೆ ಖಂಡನೆಯನ್ನ ವ್ಯಕ್ತಪಡಿಸೋದಕ್ಕೆ ಮುಂದಾಗ್ತಾ ಇದ್ದಾರೆ. ಸಂಪೂರ್ಣ ನೀರನ್ನ ಬಿಟ್ಟಿಲ್ಲ karnataka, ಈ ನಿರ್ಧಾರವನ್ನ ತಮಿಳುನಾಡು ಸಿಎಂ ಖಂಡಿಸಿದ್ದಾರೆ. ಜಲಸಂಪನ್ಮೂಲ ಸಚಿವರಾದ ದೊರೈಮುರುಗನ್ ನೇತೃತ್ವದಲ್ಲಿ ಸರ್ವಪಕ್ಷ ಸಭೆಯನ್ನ ಕರೆದಿದ್ದಾರೆ ನಾಳೆ ತಮಿಳುನಾಡಿನಲ್ಲಿ. ಮಾಹಿತಿ ಇಲಾಖಾ ಪತ್ರಿಕಾ ಪ್ರಕಟಣೆಯಲ್ಲಿ ಅಂದ್ರೆ ಕರ್ನಾಟಕಕ್ಕೆ ಎಪ್ಪತ್ತೈದು ಪಾಯಿಂಟ್ ಐದು ಎಂಟು ಟಿ ಎಂ ಸಿ ನೀರು ಸಂಗ್ರಹ ಆಗಿದೆ. ಆದರೆ ಮೆಟ್ಟೂರು ಅಣೆಕಟ್ಟಿನಲ್ಲಿ ಹದಿಮೂರು ಪಾಯಿಂಟ್ ಎಂಟು ಟಿ ಎಂ ಸಿ ನೀರು ಬಂದಿದೆ. ಹಾಗಾಗಿ ಸರ್ವಪಕ್ಷ ಸಭೆಯಲ್ಲಿ ವಿಶೇಷ ಕಾನೂನು ಹೋರಾಟಕ್ಕೆ ನಿರ್ಧಾರ ಮಾಡಲಾಗುವುದು ಅನ್ನುವಂತಹ ಒಂದು ಮಾಹಿತಿಯನ್ನು ಕೂಡ ಹಂಚಿಕೊಳ್ಳಲಾಗಿದೆ. ಅಂದ್ರೆ ಯಾವ ರೀತಿಯ ಕಾನೂನು ಹೋರಾಟ ಮಾಡ್ತಾರೆ? ಸೊ ನೀರೇ ಇಲ್ಲ, ಬೇಕಾದಷ್ಟು ನೀರಿಲ್ಲ ಅಂತಂದಾಗ karnataka ಕೂಡ ಹೇಗೆ ಬಿಡತ್ತೆ? ಈ ನಿಟ್ಟಿನಲ್ಲಿ ಒಂದು ದಿಟ್ಟ ನಿರ್ಧಾರವನ್ನ ಈ ಬಾರಿ ಸಿದ್ದರಾಮಯ್ಯನವರು ತೆಗೆದುಕೊಂಡಿದ್ದಾರೆ. ಕಳೆದ ಮಾ ಕಳೆದ ಬಾರಿ ಮಾಡಿದ ತಪ್ಪನ್ನ ಮತ್ತೆ ಮಾಡಬಾರದು ಅನ್ನುವಂಥ ನಿಟ್ಟಿನಲ್ಲೇನೆ ಈ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಜೊತೆಗೆ ಸರ್ವಪಕ್ಷ ಸಭೆಯನ್ನು ಕೂಡ ಕರೆಯಲಾಗಿದೆ ನಿರ್ಧಾರವನ್ನ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ. ಸೊ ಈ ಒಂದು ನಿರ್ಧಾರಕ್ಕೆ ಖಂಡನೆಯನ್ನ ವ್ಯಕ್ತಪಡಿಸ್ತಾ ಇದೆ ತಮಿಳುನಾಡು ಸರ್ಕಾರ. ಕಾವೇರಿ ನದಿ ಪಾತ್ರದ ರಾಜ್ಯದ ಈಗ ಜಲಾಶಯಗಳಲ್ಲಿ ನೀರಿನ ಸಂಗ್ರಹದ ಕೊರತೆ ಆಗ್ತಾನೆ ಇದೆ. ಯಾಕಂದ್ರೆ ಉತ್ತಮವಾಗಿ ಮಳೆಯಾದರೂ ಕೂಡ ಜಲಾಶಯದಲ್ಲಿ ಬೇಕಾದಷ್ಟು ಅಗತ್ಯವಾದ ನೀರು ಪೂರೈಕೆ ಆಗಿಲ್ಲ ಇಲ್ಲಿವರೆಗೂ ಕೂಡ. ಸೊ ಈ ನಿಟ್ಟಿನಲ್ಲಿ ಸಿ ಡಬ್ಲ್ಯೂ ಆರ್ ಸಿ ನಿರ್ಣಯಿಸಿರುವಂತೆ ತಮಿಳುನಾಡಿಗೆ ನಿತ್ಯ ಹನ್ನೊಂದೂವರೆ ಸಾವಿರ ಕ್ಯೂಸೆಕ್ಸ್ ಬದಲಾಗಿ ಎಂಟು ಸಾವಿರ ಕ್ಯೂಸೆಕ್ಸ್ ನೀರು ಹರಿಸೋದಕ್ಕೆ ನಿರ್ಧಾರ ಮಾಡಲಾಗಿತ್ತು. ಈ ನಿರ್ಧಾರವನ್ನ ಖಂಡಿಸಿ ತಮಿಳುನಾಡಲ್ಲಿ ಇದೀಗ ಸರ್ವಪಕ್ಷ ಸಭೆಯನ್ನ ಕರೆದಿದ್ದಾರೆ. ಕಾನೂನು ಹೋರಾಟ ಮಾಡಬೇಕು ಅಂತ ಮುಂದಾಗ್ತಿದ್ದಾರೆ. ಈ ಕುರಿತು ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪ್ರಶೋಭ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಪ್ರಶೋಭ್, ಈ ಬಾರಿ ಸರ್ಕಾರ ಅಂದ್ರೆ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಒಂದು ದಿಟ್ಟ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಹನ್ನೊಂದೂವರೆ ಸಾವಿರ ಕ್ಯೂಸೆಕ್ಸ್ ಬದಲು ಎಂಟು ಸಾವಿರ ಕ್ಯೂಸೆಕ್ಸ್ ಬಿಡಬೇಕು, ಈ ನಿಟ್ಟಿನಲ್ಲಿ ಸರ್ವಪಕ್ಷ ಸಭೆ ಕರಿಬೇಕು ಅಂತ ಕೂಡ ಮುಂದಾಗಿದ್ದಾರೆ. ಯಾಕಂದ್ರೆ ಕಳೆದ ಬಾರಿ ಆದ ತಪ್ಪನ್ನ ಮರುಕಳಿಸಬಾರದು ಅನ್ನೋ ಕಾರಣಕ್ಕೋಸ್ಕರ. ಆದ್ರೆ ಇಲ್ಲಿ ತಮಿಳುನಾಡಿನಲ್ಲಿ ವ್ಯಾಪಕ ವಿರೋಧ ವ್ಯಕ್ತವಾಗ್ತಾ ಇದೆ. ಈ ನಿಟ್ಟಿನಲ್ಲಿ ಡೀಟೇಲ್ಸ್ ನೋಡೋದಾದ್ರೆ
ಶಿಲ್ಪ, ಈ ಒಂದು ಬೆಳವಣಿಗೆ ನೋಡೋದಾದ್ರೆ ತಮಿಳುನಾಡು ಈ ಬಾರಿ ಕ್ಲೌಡ್ ಫಾರ್ಮೇಶನ್ ಆದ್ರೂನು ಕೂಡ ಅವರು ಒಂದು ಹತ್ತು ದಿನ ಹದಿನೈದು ದಿನಾನು ಕಾಂಪ್ರಮೈಸ್ ಆಗಕ್ಕೆ ಅವರು ಸಿದ್ಧರಿಲ್ಲ ಅನ್ನೋದು ಸ್ಪಷ್ಟವಾಗಿ ಈಗ ಗೊತ್ತಾಗ್ತಾ ಇದೆ. ಮುಖ್ಯವಾಗಿ ಈಗ ಸರ್ವಪಕ್ಷ ಸಭೆಯನ್ನ ಸಿಎಂ ನೇತೃತ್ವದಲ್ಲಿ, ಆಮೇಲೆ ತಮಿಳುನಾಡಿನ ಜಲಸಂಪನ್ಮೂಲ ಸಚಿವರ ನೇತೃತ್ವದಲ್ಲಿ ಕರೆಯಲಾಗಿದೆ. ಸೊ ಆ ಒಂದು ಸರ್ವಪಕ್ಷಗಳ ಸಭೆಯಲ್ಲಿ ಒಂದು ಒಮ್ಮತದ ನಿರ್ಧಾರ ಅಲ್ಲೂ ಕೂಡ ತಗೋತಾರೆ. ಏನು ಅಂತ ಹೇಳಿದ್ರೆ, ಕೂಡಲೇ ಕರ್ನಾಟಕದ ಒಂದು ಮೇಲ್ಮನವಿಯನ್ನ ಚಾಲೆಂಜ್ ಮಾಡುವಂತ ಒಂದು ನಿಟ್ಟಿನಲ್ಲಿ ಯಾವ ರೀತಿ ಒಂದು ಕ್ರಮ ಜರುಗಿಸ್ಬೇಕು, ಮತ್ತೆ ವಕೀಲರ ಮೂಲಕ ಸಿ ಡಬ್ಲ್ಯೂ ಎಂ ಎ ಅಂದ್ರೆ ಕಾವೇರಿ ವಾಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿಯಲ್ಲಿ ಯಾವ ರೀತಿ ನಮ್ಮ ವಾದನ ಮಂಡನೆ ಮಾಡಬೇಕು ಅನ್ನುವಂಥದ್ದು ಈಗ ತಮಿಳುನಾಡಿನ ಒಂದು ಚರ್ಚೆ ಆಗಿರುವಂತದ್ದು. ಸೊ ಈಗ ಈ ನಿಟ್ಟಿನಲ್ಲಿ ತಮಿಳುನಾಡು ಯಾವ ರೀತಿ ಅವರ ಒಂದು ಆರ್ಗ್ಯುಮೆಂಟ್ ಪ್ರೆಸೆಂಟ್ ಮಾಡ್ತಾರೆ ಅಂತ ಕಾದ್ ನೋಡ್ಬೇಕಾಗಿದೆ. ಮುಖ್ಯವಾಗಿ ನೋಡೋದಾದ್ರೆ ಮೆಟ್ಟೂರು ಡ್ಯಾಮ್ ನಲ್ಲಿ ಇರುವಂತ ನೀರಿನ ಪ್ರಮಾಣ ಏನಿದೆ ಅದು ಆ, ಸಾಲ್ತಾ ಇಲ್ಲ. ಆಮೇಲೆ ಲೋವರ್ ರೈಪೀರಿಯನ್ ಇರುವಂತ ಸ್ಟೇಟ್ಗಳಿಗೆ ಹೆಚ್ಚಾಗಿ ನೀರ್ ಬೇಕು ಅನ್ನೋದು ಅವರು ಪ್ರೈಮರಿ ಆರ್ಗ್ಯುಮೆಂಟ್ ಆಗಿರುತ್ತೆ ಅಂತ ಹೇಳ್ಬೋದು ಶಿಲ್ಪ.
ಪ್ರಶೋಭ್ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.